ಹಲೋ, ಮದುಮಗಳ ಥರ ರೆಡಿ ಆಗಿದ್ದೀರಾ?
ಹಾಯ್. ಹೌದಾ? Thank you, thank you.
<laughs> ಯಾಕೆ ಅಂತ ಕೇಳ್ಬೋದಾ?
ಸುಮ್ಮನೆ ಹಾಗೆ ಯಾವುದೋ ಒಂದು ಶೂಟ್ ಇತ್ತು.
ಸೊ ಹಾಗಾಗಿ ಮದುಮಗಳ ಥರ.
ಸೊ ಹಾಗಾಗಿ ಇದೊಂದು ಬೈತಲೆ ಒಂದು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ.
ಯಾ,
ಸೊ ಇದು ಆ್ಯಕ್ಚುಲಿ ನಾನು ಇವತ್ತು ವೇರ್ ಮಾಡಿರುವಂಥ ಸ್ಯಾರಿ ಆಯಿತಾ.
ಬ್ಯೂಟಿಫುಲ್ ಸ್ಯಾರಿ.
ತುಂಬ ಎಲಿಗೆಂಟ್ ಆಗಿದೆ ನೋಡಿ ಇಲ್ಲಿ.
ಹ್ಞೂ,
ನೀವು ಹೇಳ್ದಂಗೆ ಕೇಳುತ್ತೆ, ನೀವು ಹೇಳ್ದಂಗೆ ಕೇಳುತ್ತೆ, ತುಂಬ ಚೆನ್ನಾಗಿದೆ.
ಎಕ್ಸಾಕ್ಟ್ಲಿ.
ಸೊ ಇದರಲ್ಲಿ ಪರ್ಟಿಕ್ಯುಲರ್ಲಿ ನಾನು ವೇರ್ ಮಾಡಿರೋದು ಆರೆಂಜಿಶ್ ರೆಡ್, ಸ್ವಲ್ಪ ಆರೆಂಜು ಇದೆ, ರೆಡ್ ಮಿಕ್ಸು ಇದೆ, ಅದಕ್ಕೆ ಪಿಂಕ್ ಕಾಂಬಿನೇಷನ್.
ಆರೆಂಜ್. ಓಕೆ. ಹ್ಞೂ, yeah yeah okay.
ಇದು ಬೇರೆ ಸ್ಯಾರಿದು blouse, but mix match ಮಾಡಿದ್ದೀನಿ. ಸೊ ಈ ರೀತಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ತಿದ್ದೀನಿ.
Yes, this is basically a sunrise orange ಅನ್ನು.
ಹಾಗೆ ಹೌದು, ಹಾಂ ನೋಡಿ ಈ ರೀತಿ ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೀನಿ.
ಹೌದು, ಸನ್ರೈಸ್ ಆರೆಂಜ್ ಸ್ಯಾರಿಗೆ ಈ ಥರ ಮೋಟಿವ್ಸ್. ಎಸ್, ನೈಸ್.
ಬೇರೆ ಇದ್ರದನ್ನ ನಾನು ಇದಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಹ್ಞೂ, ಓಕೆ.
ಹಾಗೆ ಇದು ಬಂದು ಸೆರಗ್ ಬರುತ್ತೆ ಕಂಪ್ಲೀಟ್ಲಿ, ನಾನೀಗ ಆಲ್ರೆಡಿ ತೋರಿಸ್ತೀನಿ.
ಹ್ಞೂ ಹ್ಞೂ, nice.
ಸೊ ಹೇಗಿದೆ ಅಂತ ಸ್ಯಾರಿ ಒಂದೊಂದು ಒಂದೊಂದು ಓಪನ್ ಮಾಡೋಣ.
Sure.
Beautiful ಆಗಿದೆ. ಪ್ರೈಸು ಅಷ್ಟೇ ತುಂಬ reasonable price, thousand eight forty nine rupees free shipping ಇದೆ.
Oh, okay, super.
So ಎಲ್ಲರೂ ಪಟ್ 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 ಅಂತ ತಗೊಳ್ಳುವಂತಹ ಒಂದು ಸ್ಯಾರಿ ಅಂತ ಹೇಳ್ಬೋದು. Look at the colour,
Very true. Hmm, this is mehndi ಗ್ರೀನಿಗೆ magenta combination ಅಲ್ಲ?
look at the colour.
Yes, magenta Combination.
Mehndi ಗ್ರೀನ್ಗೆ magenta combination. ಒಂದೇ ಒಂದು ಓಪನ್ ಮಾಡಿ ತೋರಿಸ್ತೀನಿ, ಎಲ್ಲ ಸ್ಯಾರಿ Open ಮಾಡ್ಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ.
Sure. ಹೌದು,
ಸೊ ಇದೆಲ್ಲ ಬಂದು completely dry wash, no hand wash.
dry clean.
Okay,
Any georgette saree that you buy, it should go for dry cleaning first ಅಲ್ವಾನು?
ಹಾ ಹೌದು ಹೌದು,
ಆ್ಯಂಡ್ ಈ ಥರ ನಮಗೆ ಬ್ರೊಕೇಟ್ ಪಲ್ಲು ಬರುತ್ತೆ ಅಲ್ಲ?
ಬ್ರೊಕೇಡ್ ಬ್ಲೌಸ್ ಬರುತ್ತೆ.
ಬ್ಲೌಸ್, ಸಾರಿ, ಬ್ರೊಕೇಟ್ ಬ್ಲೌಸ್ ಬರುತ್ತೆ with buttas and floral border. ಚೆನ್ನಾಗಿದೆ ಅನು. ಹಾಂ, ಓವರ್ ಆಲ್ ಸ್ಯಾರಿ ನಿಮ್ಗೆ ಇದೇ ಥರ silver and gold buttas.
ಹಾ, silver and Gold buttas, coin ಬುಟ್ಟ ಒಳಗಡೆ ಮ್ಯಾಂಗೋ ವಿತ್ ಲೀಫ್ ಇದೆ.
Okay,
ನೀವು ಹತ್ರದಲ್ಲಿ ಗಮನಿಸಿದ್ರೆ ನಿಮಗೆ ಕಾಣಿಸುತ್ತೆ.
exactly, very true.
But look wise ತುಂಬಾ ಚೆನ್ನಾಗಿದೆ.
Yes,
ಬೈತಲೆ ಬಟ್ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದೆ.
nice. And floral border ಬರುತ್ತೆ.
ಹೌದು.
ಆಲ್ ರೈಟ್, ಓಕೆ.
ಸೊ ಇದು ನೋಡಿ ಸೆರಗ್ ಬರುತ್ತೆ. ಎಕ್ಸಾಕ್ಟ್ಲಿ ಹೇಗಿದೆಯೋ ಹಾಗೆ ಇರುತ್ತೆ ಸೆರಗು.
ಹ್ಞೂ, ಅದೇ ರೀತಿ ಸೆರಗ್ ಬರುತ್ತೆ.
ಹ್ಮ್ ಸೊ ಇದು ಫಸ್ಟ್ ಸ್ಯಾರಿ.
ಓಕೆ.
ಇದು ಬಂದು ಆರೆಂಜ್ಗೆ ಮೆಜೆಂಟಾ ಕಾಂಬಿನೇಷನ್, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್, ನೋಡ್ತಾ ಇರ್ಬೋದು.
ಹ್ಞೂ, ಎಸ್.
ಸೊ ಎಲ್ಲದಕ್ಕೂ ಕೂಡ ಸೇಮ್ ಏನ್ ಬ್ಲೌಸ್ ಇರುತ್ತೆ, ಬುಟ್ಟ ಬ್ಲೌಸ್ ಇರುತ್ತೆ.
ಹ್ಞೂ,
ಹಾಗೆ the next combination is ಇದು ಗ್ರೀನ್ಗೆ ಲೀಫ್ ಗ್ರೀನ್ಗೆ ಮೆಜೆಂಟಾ ಕಾಂಬಿನೇಷನ್, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಲೀಫ್ಗೆ ಮೆಜಂತ. ಹ್ಞೂ,
ಬ್ಲೂಗೆ ಸ್ಕೈ ಬ್ಲೂ, ಇದಂತೂ ಸಕ್ಕತ್ತಾಗಿದೆ.
ಸ್ಕೈ ಬ್ಲೂ ಕಾಂಬಿನೇಷನ್.
ವೇರ್ ಮಾಡಿದ್ರೆ ನಾನು ಹೇಳ್ತಿದ್ದೀನಲ್ಲ, ಎರಡು ಬ್ಲೂಗಳು ಏನಿದೆ ಇದು ಎಕ್ಸ್ಟ್ರಾಡಿನರಿ ಆಗಿದೆ. ಮತ್ತೆ ವೇರ್ ಮಾಡಿದ್ರು ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಏನಾದ್ರೂ ನೀವು
ಹಾಂ, ಹೇಳಿ, ಮುಂದೆ ಹೇಳಮ್ಮ. ಏನಾದ್ರು ನಾವು.
ಫಂಕ್ಷನ್ ಗಿಂಕ್ಷನ್ಗೆ ಹಾಕಿದ್ರೆ ಸಕ್ಕತ್ತಾಗಿ ಕಾಣುತ್ತೆ
ಓಕೆ,
ಅಲ್ಲ?
ನೈಸ್, ಚೆನ್ನಾಗಿದೆ ಅಮ್ಮ.
ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಹ್ಞೂ,
ಹಾಗೆ ಸಿಂಪಲ್ ಅಂಡ್ ಡೀಸೆಂಟ್. ಇದು ನೋಡಿ, ಇದು ಬ್ಲೌಸ್ ಬರುತ್ತೆ.
ಎಕ್ಸಾಕ್ಟ್ಲಿ.
ಎಕ್ಸಾಕ್ಟ್ಲಿ ಇದೇ ರೀತಿ ಬ್ಲೌಸ್ ಇರುತ್ತೆ.
ಹ್ಞೂ, ಬ್ಲೂಗೆ
ನೋಡಿ ಪರ್ಪಲಿಶ್ ಬ್ಲೂಗೆ ಇದೊಂಥರ ಏನ್ ಹೇಳ್ತೀವಿ, ಇಂಗ್ಲಿಷ್ ಇಂಗ್ಲಿಷ್ ಕಲರ್ಸ್ ಅಂತ ಹೇಳ್ಬೋದು, ಇಂಗ್ಲಿಷ್ ಶೇಡ್ಸ್ ಅಂತ ಹೇಳ್ಬೋದು.
ಇದೆಲ್ಲ ಇಂಗ್ಲೀಷ್ ಶೇಡ್ಸ್ ಶೇಡ್ಸಲ್ಲೇ ಬರುತ್ತೆ. ಎಕ್ಸಾಕ್ಟ್ಲಿ. ಹ್ಞೂ,
ಸೊ ಹಾಗೆ ಆಗ್ಲೇ ತೋರಿಸಿದ್ದು ಗ್ರೀನ್ಗೆ ಮೆಜಂತ ಇದೆ ಆಪೋಸಿಟ್, ಮೆಜಂತಾಗೆ green.
ಇದು ಒಂತಾಗೆ Green combination. Okay.
Again ಬ್ಲ್ಯಾಕ್ಗೆ sky blue.
ಬ್ಲ್ಯಾಕ್ಗೆ sky blue, wonderful combination. Yeah yeah
ನಾನು ಓಪನ್ ಮಾಡಿ ತೋರಿಸ್ತೀನಿ. ಈ ಸ್ಯಾರಿ ಎಲ್ಲ ವೇರ್ ಮಾಡಿದ್ರೆ ಸಕ್ಕದಾಗಿ ಕಾಣುತ್ತೆ.
yeah
ನೋಡಿ ಹೇಗಿದೆ ಅಂತ
very nice. Yes, beautiful black with sky blue, very nice.
ನೋಡಿ. Sky blue combination ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ
ತುಂಬಾ ಅಂದ್ರೆ ತುಂಬಾನೇ ಸಕ್ಕತ್ತಾಗಿ ಕಾಣುತ್ತೆ ಸ್ಯಾರಿನೂ.
ಹ್ಞೂ ಹ್ಞೂ The next colour is pink.
Black with pink, ಇದಂತೂ ಹೇಳೋದೇ ಬೇಡ, ಕಾಂಬಿನೇಷನ್ ಅಂತೂ ಸಕ್ಕತ್ತಾಗಿದೆ ನೋಡಿ.
ಹ್ಞೂ ಹ್ಞೂ Very true. Black and pink is a classic combination.
ಇದೆಲ್ಲ ಕ್ಲಾಸಿಕ್ ಕಾಂಬಿನೇಷನ್ ಅಂತ ಹೇಳ್ಬೋದು.
Exactly.
ಸೊ ರೈಟ್ ನಾವು ಇಷ್ಟು ಅವೈಲೇಬಲ್ ಇದೆ, ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ
ಸೊ ಎಲ್ಲ ಕಲರ್ಸ್ ಅವೈಲೇಬಲ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ಇರೋದಿಲ್ಲ.
ಬಟ್ ನಾನು ವೇರ್ ಮಾಡಿರೋ ಕಲರ್ ಬೇಕು ಅಂದ್ರೂ ಕೂಡ I think four four five pieces ಇದೆ, ಆಯ್ತಾ?
We have about five pieces ಅಷ್ಟೇ. ಹ್ಞೂ
ಫೈವ್ ಪೀಸಸ್ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಟಾಕ್ ಔಟ್, ಲಿಮಿಟೆಡ್ ಸ್ಟಾಕ್ ಇದೆ. So price rate thousand eight forty nine, free shipping.
Price at?
Thank you.
Okay, thank you.